భార్తీయ జనతా పార్టీన సొలస్ లేబెకు అయ్యండి అయ్యండి అయ్యే దేవే గుర్రో ఈ 91వ వైతలి భారతీయ జనతా పార్టీ చే ಹೋಗಿದ್ದಾರೆ ಎಂಥ ದುರ್ದೈವ ಅಬ್ಬ ಯಾರು ಇವತ್ತು ಈ ದೇಶವನ್ನು ನಡೆಸ್ತಾ ಇದ್ದಾರೋ ಈ ದೇಶಕ್ಕೆ ಕೀರ್ತಿಯನ್ನು ತಂದುಕೊಟ್ಟಂತ ಒಬ್ಬ ವ್ಯಕ್ತಿ ಯಾರಾದರೂ ಇದ್ರೆ ನನ್ನ ರಾಜಕೀಯದ ಅನುಭವದಲ್ಲೇ ನನ್ನ ಭಕ್ತಲ್ಲೇ ಕೂತಿದ್ದಾರೆ ನರೇಂದ್ರ ಮೋದಿ ನನಗೆ ತಲೆಯಲ್ಲಿ ಬುದ್ಧಿ ಇಲ್ದೇನೆ ಕುಮಾರಸ್ವಾಮಿನ ನೀನು ಮೋದಿ ಅವ್ರ ಹೋಗು ಅಂತ ಹೇಳಿ ಹೇಳಲಿಕ್ಕೆ ಈ ತಲೆಯಲ್ಲಿ ಬುದ್ಧಿ ಇಲ್ಲದೆ ಹೇಳಲಿಲ್ಲ ಈ ರಾಜ್ಯವನ್ನು ಸೂರೆ ಮಾಡ್ತಾ ಇರ್ತಕ್ಕಂಥ ಸೂರೆ ಮಾಡು ಇದನ್ನು ತಪ್ಪಿಸ್ಲಿಕ್ಕೆ ಕುಮಾರಸ್ವಾಮಿಗೆ ಹೇಳಿದೆ ಹೋಗು ನೀನು ಮೋದಿಯವರ ಜೊತೆ ಹೋಗು ಈ ಒಂದು ನನ್ನ ಅನುಮತಿಯನ್ನು ಕೊಟ್ಟಿದ್ದೇನೆ ಇಲ್ಲ ಪಕ್ಕದಲ್ಲಿ ಯದಿವೀರವರು ಕೂತಿದ್ದಾರೆ ಮಹಾನುಭಾವ ನಾಲ್ವಡಿ ಕೃಷ್ಣರಾಜ ಹುಡುಗಿರೋ ರಾಜರಾಜ್ರು ಈ ರಾಜ್ಯಕ್ಕೆ ಏನೇನು ಮಾಡಿದರು ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡಲಿಕ್ಕಾಗದಿಲ್ಲ ಆದರೆ ಈಗ ಆಳ್ತಾ ಇದ್ದಾರೆ ಈಗ ಇಬ್ಬರು ಜನ ಎರಡು ಮಹಾನುಭಾವರು ಈ ರಾಜ್ಯ ಆಳ್ತಾ ಇದ್ದಾರೆ ಅಹಾ ಆ ಪುಣ್ಯಾತ್ಮರಿಗೆ ಆ ಪುಣ್ಯಾತ್ಮರಿಗೆ ನಮೋ ನಮೋ ಮೋದಿಯವರ ಬಗ್ಗೆ ಎಷ್ಟು ಲಘುವಾಗಿ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಕೇವಲ ಆರು ಕೋಟಿಯ ಜನತೆಯ ಮುಖ್ಯಮಂತ್ರಿ ನೂರೈವತ್ತು ಕೋಟಿಯ ಜನತೆಯ ಈ ಒಬ್ಬ ಪ್ರಧಾನಮಂತ್ರಿಯ ಬಗ್ಗೆ ಒಬ್ಬ ಮುಖ್ಯಮಂತ್ರಿ ನಾನು ದಿನಕ್ಕೆ ನಾಲ್ಕು ಸಭೆ ಮಾಡ್ತೀನಿ ಈ ವಯಸ್ಸಿನಲ್ಲಿ ಮೂರು ಜೆ ಡಿ ಕೆ ಸೀಟ್ ಅಲ್ಲ ನನಗೆ ಇಪ್ಪತ್ತೆಂಟು ಸೀಟು ಏನು ಈ ರಾಜ್ಯದಲ್ಲಿ ಅದು ತುಮಕೂರಿರ್ಬಹುದು ರಾಯಚೂರಿರ್ಬಹುದು ಬಿಜಾಪುರ ಇರ್ಬೋದು ಎರಡು ಯಡಿಯೂರಪ್ಪನವರೇ ಈ ರಾಜ್ಯದಲ್ಲಿ ದುಡಿದಿದ್ದೇನೆ ಅರವತ್ತು ವರ್ಷ ದುಡಿದಿದ್ದೇನೆ ನೀವೆಲ್ಲಿ ಕರೆದರೆ ಅಲ್ಲಿ ಬರ್ತೇನೆ ಆ ಶಕ್ತಿ ಇದೆ ಮೋದಿಯವರಿಗೆ ಒಂದು ಭರವಸೆ ಈ ರಾಜ್ಯದಿಂದ ಕನಿಷ್ಠ ಇಪ್ಪತ್ನಾಲ್ಕು ಸ್ಥಾನಗಳನ್ನು ನಾವು ಎನ್ ಡಿ ಎಂದ ಗೆದ್ದು ಕೇವಲ ಮೂರು ಸ್ಥಾನ ಜೆ ಡಿ ಎಸ್ ಅಲ್ಲ ಎನ್ ಡಿ ಎಂದ ಗೆದ್ದು ನಿಮಗೆ ನಾವು ಇವತ್ತು ಏನು ಹಿಂದೂಸ್ತಾನದಲ್ಲಿ ಈ ರಾಷ್ಟ್ರದ ಆರ್ಥಿಕ ಪರಿಸ್ಥಿತಿ ಐದನೇ ಸ್ಥಾನದಿಂದ ಮೂರನೇ ಸ್ಥಾನಕ್ಕೆ ತರುವ ಶಪಥವನ್ನು ಮಾಡಿದ್ದೀರಿ ನೀವು ಅದಕ್ಕೆ ನಮ್ಮ ಕೊಡುಗೆ ಮೂರು ಜೆ ಡಿ ಎಸ್ ಅಲ್ಲ ಇಪ್ಪತ್ನಾಲ್ಕು ಎನ್ ಡಿ ಎ ಕನಿಷ್ಠ ಆ ಕೆಲಸವನ್ನು ಯಡಿಯೂರಪ್ಪನವ್ರೆ ನಮ್ಮ ಜವಾಬ್ದಾರಿ ಇದೆ ನಾವು ಆ ಕೆಲಸ ಮಾಡ್ ನಾನು ನೆರೆದಿರ್ತಕ್ಕಂಥ ಈ ಬೃಹತ್ ಸಮಾವೇಶದಲ್ಲಿ ನಾಲ್ಕು ಲೋಕಸಭಾ ಕ್ಷೇತ್ರ ಅಷ್ಟಕ್ಕೆ ಸೀಮಿತ ಆಗಿಲ್ಲ ರಾಜ್ಯದ ಮಹಾಜನತೆಯಲ್ಲಿ ನಾನು ಮುಗಿದು ಈ ವೇದಿಕೆಯಿಂದ ಪ್ರಾರ್ಥನೆ ಮಾಡ್ತೇನೆ ಈ ರಾಷ್ಟ್ರವನ್ನು ಸಮರ್ಥವಾಗಿ ಬಲಯುತವಾಗಿ ಬೆಳೆಸ್ತಕ್ಕಂಥ ಶಕ್ತಿ ಎನ್ ಡಿ ಎನಲ್ಲಿ ಒಬ್ಬರೇ ಒಬ್ರು ನರೇಂದ್ರ ಮೋದಿಯವರು ಐ ಎನ್ ಡಿ ಎಲ್ಲಿ ನಾನು ಅನವಶ್ಯಕವಾಗಿ ಮಾತಾಡೋದಿಲ್ಲ ಅಂಥ ವ್ಯಕ್ತಿ ನನ್ನ ಕಣ್ಣಿಗೆ ಯಾರೂ ಬಿದ್ದಿಲ್ಲ ದಯಮಾಡಿ ಆ ಎಂಡಿಯೇ ಅವರೆಲ್ಲರೂ ಗೊತ್ತು ನನಗೆ ಅವರು ತಪ್ಪು ತಿಳ್ಕೊಬೇಕಾಗಲ್ಲ ಈ ದೇಶ ಉಳಿಸೋಣ ಈ ದೇಶ ಉಳಿಸೋಣ ಇದು ಬಿ ಜೆ ಪಿ ಪ್ರಶ್ನೆ ಅಲ್ಲ ಎನ್ ಡಿ ಎ ಪ್ರಧಾನಮಂತ್ರಿ ಮೂರನೇ ಬಾರಿಗೆ ಅವರ ಕನಸು ನಾನೂರು ಸ್ಥಾನಗಳನ್ನು ಏನು ಗಳಿಸಬೇಕು ಅಂತ ಇದ್ದಾರ ಅದಕ್ಕೆ ನಾವು ಕನಿಷ್ಠ ಇಪ್ಪತ್ನಾಲ್ಕು ಸ್ಥಾನಗಳನ್ನು ಕೊಟ್ಟು ನಮ್ಮ ಕೊಡುಗೆ ಕರ್ನಾಟಕದ ಮಹಾಜನತೆಯ ಕೊಡುಗೆ ನಾವು ಕೊಟ್ಟಿದ್ದೇವೆ ಈ ನನ್ನ ಮನವಿಯನ್ನ ನಾಡಿನ ಆರು ಕೋಟಿ ಜನತೆ ಮಾನ್ಯ ಮಾಡಬೇಕು ಅಂತ ಹೇಳಿ ತಮ್ಮೆಲ್ಲರ ಮುಖೇಣ ಮಾಧ್ಯಮದ ಸ್ನೇಹಿತರ ಮುಖೇಣ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಭಾರತ್ ಸನ್ಮಾನ್ಯ ಹೆಚ್ ಡಿ ದೇವೇಗೌಡರವರಿಗೆ